ಏನಾದ್ರು ಆಯ್ಕೆ ಆಗಿದೆ ನೌಪತ್ತಾನೆ, ನಿಶಾನೆ ಆನೆ?
ನಾಡಹಬ್ಬ Dasara ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂಗವಾಗಿ ಸೊ ಎಲ್ಲ ತಾಲೀಮ್ಗಳು ನಡೀತಾ ಇದ್ದಾವೆ. ಆ ತಾಲೀಮಲ್ಲಿ ಯಾವ ಯಾವುದನ್ನು ಒಂದು ಪ್ರತಿಯೊಂದು ಆನೆಗೂ ಒಂದೊಂದು ಜವಾಬ್ದಾರಿಯನ್ನು ಕೊಡಬೇಕಾಗತ್ತೆ. ಆ ಜವಾಬ್ದಾರಿಯನ್ನು ನೀಡುವ ಹಂತ ಈಗ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಈಗ ನಾವು ಒಂದು ಟ್ವೆಂಟಿ ಡೇಸ್ ಇದು ತಾಲೀಮೆಲ್ಲ ಆಗಿದೆ. ಈಗ ಜವಾಬ್ದಾರಿನ ಹಂಚುವ ಕೆಲಸನ ಮಾಡ್ತಾ ಇದ್ದೀವಿ. ಈಗ ಮೊದಲನೇದಾಗಿ ಪಟ್ಟದ ಆನೆಗಳು ಏನು ಪೂಜೆಗೆ ಯಾವುದು ಮಹಾರಾಜರಿಗೆ ಪೂಜೆಗೆ ಯಾವುದು ಹೋಗಬೇಕು ಅಂತ ಹೇಳ್ಬಿಟ್ಟು ಮಹಾರಾಣಿಯವರು ಇವತ್ತು ಎಲ್ಲ ಆನೆಗಳನ್ನ ನಮ್ಮ ಆನೆಯ ಮಾವುತರು ಮತ್ತು ಕಾವಡಿಗರು ನಮ್ಮ ಟೀಮ್ ತಗೊಂಡು ಹೋಗಿತ್ತು. ಸೊ ಹೋದಾಗ ಮಹಾರಾಣಿಯವರು ಎರಡು ಆನೆಗಳನ್ನು ಅದರಲ್ಲಿ ಔಟ್ ಆಫ್ ಏನು ಕರ್ಕೊಂಡು ಹೋಗಿರ್ತೀವಿ, ಅದರಲ್ಲಿ ಎರಡು ಆನೆಗಳನ್ನ ಸೆಲೆಕ್ಟ್ ಮಾಡ್ತಾರೆ. ಒಂದು ಅವರಲ್ಲಿ ಪೂಜೆ ಮಾಡೋಕ್ಕೆ ಮತ್ತು ಒಂದು ಮುಂದೆ ಇದನ್ನು ಅವರು ಲಾಂಛನವನ್ನು ತಗೊಂಡು ಹೋಗೋಕ್ಕೆ. ಅದರಲ್ಲಿ ಈಗ ಮಹಾರಾಣಿಯವರು ಕಂಜನ್ನು ಮತ್ತು ಇದನ್ನು ಭೀಮನ ಶಾರ್ಟ್ ಲಿಸ್ಟ್ ಮಾಡಿದ್ದಾರೆ. ಸೊ ಮೋಸ್ಟ್ಲಿ ಅದ್ರ ನಂತರದ ರಿಸರ್ವ್ಡಲ್ಲಿ ಕೂಡ ಇದೆ, ಯಾವುದು ನಮ್ಮ ಸುಗ್ರೀವ ಮತ್ತು ಏಕಲವ್ಯ. ಅದರಲ್ಲಿ ಮೊದಲೇ ಹಂತದಲ್ಲಿ ಎರಡು ಆನೆಗಳನ್ನು ಈಗ ಸೆಲೆಕ್ಟ್ ಮಾಡಿದ್ದಾರೆ. ಸಪೋಸ್ ಲಾಸ್ಟ್ ಹಂತದಲ್ಲಿ ಏನಾದರೂ ಇದಾದರೆ ನಾವು ಬ್ಯಾಕಪ್ ಆಗಿ ಎರಡು ಆನೆಗಳನ್ನು ಅವ್ರು ಇಟ್ಕೊಂಡಿದ್ದಾರೆ.
ಏನು ಪಟ್ಟದ ಆನೆ ಇಂಥದ್ದೇ ಆಗಬೇಕು ಅಥವಾ ನಿಶಾನೆ ನಿಶಾನೆ ಆನೆ ಇದು ಅಂತ ಏನಾದ್ರು ಗುರುತು ಮಾಡಿದ್ದಾರೆ? ಕಂಜನ್ ಮತ್ತು ಭೀಮ ಎರಡರಲ್ಲಿ ನಿಶಾನೆ
ಕಂಜನು ಮತ್ತು ಭೀಮನ್ನ ಅವರು ಗುರುತನ್ನ ಮಾಡಿದ್ದಾರೆ. ಅದರಲ್ಲಿ ಕಂಜನ್ನು ಪಟ್ಟದ ಆನೆ ಆಗುತ್ತೆ, ನಿಶಾನೆ ಆನೆ ಬಂದು ಇದು ನಮ್ಮ ಭೀಮ ಆಗುತ್ತೆ.
ಭೀಮ,
ಅದು ಅಲ್ಲಿ ಅರಮನೆಯಲ್ಲಿ. ನಮ್ಮ ಮತ್ತು ನಿಶಾನೆ ಬೇರೆ, ಇಲ್ಲಿ ಮೇನ್ ಬಾವುಟ ಇಟ್ಕೊಂಡು ಹೋಗೋದು ನಿಶಾನೆ ಬೇರೆ,
ಅರಮನೆಯ ನಿಶಾನೆ ಆನೆ ಭೀಮ.
ಭೀಮ.
ಸರ್, ಯಾವ ರೀತಿ ಇದೆ ಸರ್ ಇವಾಗ ಕಂಜನ್ನು ಮತ್ತು ಹಂಪಿ ಎಲ್ಲ ಬೇರೆ?
ಕಂಜನ್ನು ಭೀಮ ಎಲ್ಲ ಚೆನ್ನಾಗಿರುವಂಥ ಆನೆಗಳು. ಇಲ್ಲಿ ಬಂದಿರುವ ಎಲ್ಲ ಆನೆಗಳು ಕೂಡ ಆನೆಗಳು ಮತ್ತು ಎಲ್ಲನೂ.